ದೀಪದ ಜೊತೆ ಆ ಹೆಣ್ಣು ಮಗಳ ನೆರಳು ಗ್ರಂಥದ ಮ್ಯಾಲೆ ಬಿತ್ತು ಅವಾಗ ಆತ ಅಂತರಂಗದಿಂದ ಬಹಿರಂಗಕ್ಕೆ ಬಂದ ನೋಡ್ತಾನ ಹಿಂಗ ಮೆಕ ಮ್ಯಾಲೆತ್ತಿ ನೋಡಿದ ಯಾರು ಶರಣ ಬಂಧುಗಳೇ ನಾವು ನೀವೆಲ್ಲ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡುವಂಥವರಾದಿವಿ ಎರಡನೆಯ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ಸನ್ನಿಧಾನದಲ್ಲಿ ಲಾಣ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಮಹಾಪುರಾಣ ಈ ಮಹಾಪುರಾಣದೊಳಗ ಸದ್ಗುರುವಿನ ದರ್ಶನವನ್ನು ಪಡೆದುಕೊಂಡು ಈ ಬದುಕನ್ನ ಪಾವನವನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ಮಲ್ಲಿನಾಥನ ಸನ್ನಿಧಾನದೊಳಗ ತಾವೆಲ್ಲರೂ ಕೂಡ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡುವಂಥವರಾದಿರಿ ಯಾಕೆ ಪ್ರಾರ್ಥನೆಯನ್ನ ಮಾಡಬೇಕು ಅಂತಂದ್ರೆ ಚಂಚಲವಾಗಿರುವಂತ ಮನಸ್ಸನ್ನ ನಿಗ್ರಹ ಪಡಿಸಿ ಭಗವಂತನ ಧ್ಯಾನದೊಳಗೆ ತೊಡಗಬೇಕು ಅಂತಂದ್ರೆ ಮೊದಲು ನಾವು ಪ್ರಾರ್ಥನೆಯನ್ನ ಮಾಡಬೇಕು ಯಾರ ಪ್ರಾರ್ಥನೆಯನ್ನ ಮಾಡಬೇಕು ಅಮೃತ ಪರಮಾಮೃತ ಸಿದ್ಧಲಿಂಗರ ಚರಿತಾಮೃತ ಏನು ಮಾಡುತ್ತದ ಈ ಅಮೃತ ಮನದ ಮೈಲಿಗೆಯನ್ನು ತೊಳೆಯುವಂತ ಶರಣರ ಚರಿತಾಮೃತದ ಪ್ರಾರ್ಥನೆಯನ್ನು ನಾವು ಮಾಡಬೇಕಾಗ್ಯದ ಅದಕ್ಕೆ ಬಸವಾದಿ ಪ್ರಮುಖರು ಸಂತರು ಮಹಾತ್ಮರು ಬಹಳ ಚಂದ ಹೇಳುತ್ತಾರೆ ತನು ಮನ ಧನವೆಂಬ ಕನ್ನಡಿಯ ನೋಡಯ್ಯ ಅದು ನಿನ್ನದೂ ಅಲ್ಲ ಅದು ನನ್ನದೂ ಅಲ್ಲ ಬರಿ ಭ್ರಮೆಯ ಮಾತು ನಿಮ್ಮ ಶ್ರೀ ಚರಣವ ಬಿಡದೆ ನಡೆಸೋ ಕೂಡಲ ಸಂಗಮ ದೇವ ಅಂತ ಮಹಾತ್ಮರ ವಚನವನ್ನ ಮೊದಲು ಮಾಡಿಕೊಂಡು ಈಗ ನಾವೆಲ್ಲ ಎರಡನೆಯ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ಸನ್ನಿಧಾನದೊಳಗ ಸನ್ನಿಧಾನದೊಳಗ ಕುಂತುಕೊಂಡ ಲಚ್ಚಾಣದ ಶ್ರೀ ಗುರು ಸಿದ್ಧಲಿಂಗ ಮಹಾರಾಜರ ಪುರಾಣವನ್ನ ಕೇಳಾಕ ಬಂದೀವಿ ಶರಣರು ಸಂತರು ಮಹಾತ್ಮರು ವಚನದೊಳಗ ಬಹಳ ಚಂದ ಹೇಳುತ್ತಾರ ತನು ಮನ ಧನವೆಂಬ ಕನ್ನಡಿಯ ನೋಡಯ್ಯ ತನು ಅಂದ್ರೆ ಏನು ಈ ಶರೀರ ಮನಸ್ಸು ಅಂತಂದ್ರೆ ನಿನ್ನಲ್ಲಿ ಚಂಚಲವಾಗಿರುವಂತ ಮನಸ್ಸನ್ನ ನಿಗ್ರಹ ಪಡಿಸೋದು ಧನ ನೀ ಗಳಿಸಿರುವಂತ ಸಂಪತ್ತು ಇವು ಯಾವ ನಿನ್ನವಲ್ಲ ಇವು ಯಾವ ನಿನ್ನವಲ್ಲ ಅದಕ್ಕೆ ಹೇಳ್ತಾರೆ ಮಹಾತ್ಮರು ಇವು ಯಾವ ನಿನ್ನ ಕನ್ನಡಿಯೊಳಗ ಕಾಣುವಂತ ಪ್ರತಿಬಿಂಬ ಇದ್ದಂತೆ ಇವು ಎಲ್ಲವು ಹಾಗಾಗಿ ಇರುವಲ್ಲಿಯ ತನಕ ನೀ ಬಹಳ ಚಂದ ಭಗವಂತನ ಧ್ಯಾನವನ್ನ ಮಾಡಿ ಗುರುವಿನ ಧ್ಯಾನವನ್ನ ಮಾಡಿ ಗುರುವಿನ ನಾಮಸ್ಮರಣೆಯನ್ನ ಮಾಡಿ ಗುರುವಿನ ಚರಣ ಸನ್ನಿಧಾನದೊಳಗ ಬೆಳೆದು ಈ ಬದುಕನ್ನ ಪಾವನ ಮಾಡಿಕೊ ಇವು ಯಾವು ನಿನ್ನವಲ್ಲ ಹಾಗಾಗಿ ಇಲ್ಲಿ ತನು ಮನ ಧನವೆಂಬ ಕನ್ನಡಿಯ ನೋಡಯ್ಯಾವೂ ನಿನ್ನವಲ್ಲಪ್ಪ ಅದಕ್ಕ ಶ್ರೀ ಗುರುವಿನ ಶ್ರೀ ಮಲ್ಲಿನಾಥನ ಧ್ಯಾನ ಇದನ್ನು ತಿಳ್ಕೊಂಡಿವಿ ಅಂದ್ರೆ ಈ ಬದುಕು ಪಾವನ ಆಗುತ್ತದೆ ತನು ನಿಮ್ಮದಂತಿರೇನು ನಿಮ್ಮದಲ್ಲ ಮನಸ್ಸೂ ಕೂಡ ನಿಮ್ಮದಲ್ಲ ನೀವು ಗಳಿಸಿರುವಂತ ಸಿರಿ ಸಂಪತ್ತು ಕೂಡ ನಿಮ್ಮದಲ್ಲ ಸುಮ್ಮ ನಿಮ್ಮದಂತೀರಿ ಕನ್ನಡಿ ಒಳಗಿನ ಪ್ರತಿಬಿಂಬ ಇದ್ದಂತೆ ಕನ್ನಡಿ ಕನ್ನಡಿಯೊಳಗಿನ ಪ್ರತಿಬಿಂಬ ಇದ್ದಂತೆ ಹಾಗೆ ಕನ್ನಡಿಯೊಳಗ ಈಗ ನೀವು ಮುಖ ತೊಳ್ಕೊಂಡು ವಿಭೂತಿ ಹಚ್ಚಿಕೊಂಡು ಶ್ರೀಶೈಲ ಮಲ್ಲಿಕಾರ್ಜುನನ ಮಹಾಸ್ವಾಮಿಯ ಸನ್ನಿಧಾನದೊಳಗ ಸೀದಾ ಬಂದಿರೇನು ಇಲ್ಲ ಮುಖ ತೊಳ್ಕೊಂಡು ಅಣಿಗೆ ವಿಭೂತಿ ಹಚ್ಚಿಕೊಂಡು ಕುಂಕುಮ ಹಚ್ಚಿಕೊಂಡು ಕನ್ನಡಿಯನ್ನು ನೋಡಿ ಬಂದೀರಿ ಕನ್ನಡಿಯನ್ನು ಯಾಕೆ ನೋಡಿ ಬಂದೀರಿ ಅಂದರೆ ಬಹಿರಂಗಕ್ಕೆ ಒಂಟಿನಿ ಈ ಮುಖದ ಮೇಲೆ ವಿಭೂತಿ ಚೆಂದ ಹತ್ಯದ ಇಲ್ಲ ಕುಂಕುಮ ಚಂದ ಹತ್ಯದ ಇಲ್ಲ ನಾ ಹಾಕಿಕೊಂಡಿರುವಂಥ ವಸ್ತ್ರಗಳು ಶುಭ್ರವಾಗಿ ಅದಾವ ಇಲ್ಲ ಅಂತ ನಿನಗೆ ನೀ ಖಾತ್ರಿ ಮಾಡಿಕೊಳ್ಳುವುದಕ್ಕಾಗಿ ಕನ್ನಡಿಯನ್ನು ನೋಡಿ ಬಹಿರಂಗಕ್ಕೆ ಕಾಲಿಡ್ತೀಯಲ್ಲ ಹಂಗೆ ಕನ್ನಡಿಯೊಳಗೆ ಇದ್ದಾವ ನೀ ಏನೋ ಅಲ್ಲ ಕನ್ನಡಿಯೊಳಗೆ ಇದ್ದಾವ ನೀ ಅಲ್ಲ ಹಂಗೆ ಕನ್ನಡಿಯನ್ನು ನೋಡಿ ಬಹಿರಂಗದೊಳಗೆ ಹೆಂಗೆ ಬದುಕು ಮಾಡಾಕತ್ತಿ ಮಹಾತ್ಮರು ಹೇಳ್ತಾರ ಇವು ಯಾವೂ ನಿನವಲ್ಲ ತನವೂ ನಿನ್ನದಲ್ಲ ಮನವೂ ನಿನ್ನದಲ್ಲ ನೀ ಗಳಿಸಿರುವಂಥ ಸಿರಿ ಸಂಪತ್ತು ಕೂಡ ನಿನ್ನದಲ್ಲ ನಿಮ್ಮ ಶ್ರೀ ಚರಣವ ಬಿಡದೆ ಮಲ್ಲಿಕಾರ್ಜುನ ನಿತ್ಯ ನಿನ್ನ ಧ್ಯಾನವನ್ನು ಬಿಡದೆ ಮಲ್ಲಿಕಾರ್ಜುನ ನಿತ್ಯ ನಿನ್ನ ನಾಮಸ್ಮರಣೆಯನ್ನು ಬಿಡದೆ ನನ್ನ ಬದುಕನ್ನು ಪಾವನವನ್ನಾಗಿ ಮಾಡಪ್ಪ ನನ್ನ ಬದುಕಿನೊಳಗ ಭವ್ಯವಾಗಿರುವಂಥ ಭಕ್ತಿಯನ್ನು ನೆಲೆಸುವಂತೆ ಮಾಡು ಮಹಾಮಹಿಮಾ ಅಂತ ಹೇಳಿ ಮಹಾತ್ಮನ ಧ್ಯಾನವನ್ನು ಮಾಡಿ ಈ ಬದುಕನ್ನು ಕಳಿಬೇಕಾಗ್ಯದ ಈ ಜೀವನವನ್ನು ಬಹಳ ಭಗವಂತನ ಧ್ಯಾನದಿಂದ ಕಳಿಬೇಕಾಗ್ಯದ ಹಾಗಾಗಿ ಶ್ರೀ ಗುರು ಲಕ್ಷಾಣ ಸಿದ್ದಲಿಂಗ ಮಹಾರಾಜರ ಈ ಪುರಾಣದೊಳಗ ಸಂಸ್ಕಾರವನ್ನು ಬಹಳ ಅವಶ್ಯಕತೆ ಅದ ಸಂಸ್ಕಾರ ಅಂತಕ್ಕಂಥದ್ದು ಪಡೆಯೋದಕ್ಕೆ ಪುರಾಣವನ್ನು ಪ್ರವಚನವನ್ನು ಕೇಳಾಕತ್ತೀವಿ ಹಾಲಿಗೆ ಒಂದ ದಿನ ಹಾಲಿಗೆ ಒಂದ ದಿನ ಮಸರಿಗೆ ಎರಡ ದಿನ ವಿಷ್ಯ ಎರಡ ದಿನ ಬೆಣ್ಣಿಗೆ ಮೂರು ನಾಲ್ಕು ದಿನ ತುಪ್ಪಕ್ಕ ದೀರ್ಘಾವಷ್ಯ ತುಪ್ಪಕ್ಕ ದೀರ್ಘಾವಷ್ಯ ಹುಟ್ಟಿದ್ದು ಎಲ್ಲಿ ಹುಟ್ಟಿದ್ದ ಹಾಲಿನೊಳಗ ತುಪ್ಪ ದೀರ್ಘಾವಷ್ಯವನ್ನು ಪಡ್ಕೊಂತು ಕೊಡುವ ಸಂಸ್ಕಾರ ಕೊಡುವ ಸಂಸ್ಕಾರದಿಂದ ಹಾಲಿನೊಳಗೆ ತುಪ್ಪ ಹೊರಡಬೇಕಾಗಿತ್ತು ದೀರ್ಘಾವುಷ್ಯವನ್ನು ಹೊಂದಬೇಕಾಗಿತ್ತು ಅಂದ್ರೆ ಕೊಡುವಂಥ ಸಂಸ್ಕಾರ ಸರಿಯಾದ ಸಮಯಕ್ಕೆ ನಾವು ಸಂಸ್ಕಾರವನ್ನು ಕೊಟ್ಟರೆ ಹಾಲಿನೊಳಗೆ ತುಪ್ಪ ದೀರ್ಘಾವುಷ್ಯವನ್ನು ಪಡೆದಂತೆ ಹಾಗೆ ಮನುಷ್ಯನಿಗೂ ಕೂಡ ಸಮಯಕ್ಕನುಗುಣವಾಗಿ ಸಂಸ್ಕಾರವನ್ನು ಕೊಟ್ಟರೆ ಮನುಷ್ಯನಿಗೂ ಕೂಡ ಸಮಯಕ್ಕನುಗುಣವಾಗಿ ಸಂಸ್ಕಾರವನ್ನು ಕೊಟ್ರ ತುಪ್ಪದಂತೆ ದೀರ್ಘಾವಿಷ್ಯವನ್ನು ಪಡಿತಾನಲ್ಲ ಹಂಗ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಅದ ಹಾಲಿಗೆ ಒಂದ ದಿನ ಆ ವಿಷ್ಯ ನಮ್ಮ ಮನೆಯೊಳಗಿನ ಹಾಲು ಅದಾವ ನಾನು ಯಾವಾಗ ಬೇಕಾವಾಗ ಸಂಸ್ಕಾರ ಕೊಡ್ತೀನಿ ಅಂತಂದ್ರೆ ಹಾಲು ಕೆಟ್ಟು ಹೋಗ್ತದ ಹಾಲು ಕರೆದ ತಕ್ಷಣವೇ ಅದಕ್ಕೆ ಸಂಸ್ಕಾರವನ್ನು ಕೊಡಬೇಕು ಕಾಸಬೇಕು ಕಾಸಿ ಅದನ್ನ ಎಪ್ಪು ಹಾಕಬೇಕು ಹಂಗ ಹಾಲಿಗೆ ಸಂಸ್ಕಾರ ಕೊಟ್ಟಂತೆ ಮೊಸರಿಗೆ ಸಂಸ್ಕಾರ ಕೊಟ್ಟಂತೆ ಬೆಣ್ಣಿಗೆ ಸಂಸ್ಕಾರ ಕೊಟ್ಟಂತೆ ಹಾಗೆ ತುಪ್ಪ ಪರಿ ಆವಾಗ ಹಾಲಿನೊಳಗ ಮೊಸರಾಗಿ ಮಸರಿನೊಳಗ ಬೆಣ್ಣೆಯಾಗಿ ಬೆಣ್ಣೆಯಾಗಿ ಅಗ್ನಿಯ ಮ್ಯಾಲೆ ಒಂದು ಸಲ ತುಪ್ಪ ಆಗಿ ಯಾವಾಗ ಪರಿವರ್ತನೆ ಹೊಂದಿತ್ತು ಅಂದ್ರೆ ಜ್ಞಾನ ಪ್ರವೃತ್ತಿ ಆಗುತ್ತದಲ್ಲ ಹಂಗ ಇಲ್ಲಿ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಅದ ಸಿದ್ಧಲಿಂಗ ಶಿವಯೋಗಿಗಳವರ ಸಿದ್ಧಲಿಂಗ ಶಿವಯೋಗಿಗಳವರ ಮಹಾಪುರಾಣದೊಳಗ ಕವಿ ಭಾಳ ಚಂದ ಬರಿತಾನೆ ಮೊದಲಿಗೆ ಗುರುವಿನ ನಾಮಸ್ಮರಣೆಯನ್ನ ಬರೆದ ಹರ ಮುನಿದರೆ ಗುರು ಕಾಯುವನು ಗುರು ಮುನಿದರೆ ಹರಕಾಯಲಾರನಯ್ಯ ಹರ ಮುಗ ಮುನಿದರೆ ಗುರು ಕಾಯ್ತಾನೆ ಗುರು ಮುನಿದರೆ ಹರಕಾಯಲಾರನಯ್ಯ ಅನ್ನುವ ಹಾಗೆ ಗುರುವಿನ ಪ್ರಾರ್ಥನೆಯನ್ನ ಮಾಡಿ ಗುರುವಿನ ನಾಮಸ್ಮರಣೆಯನ್ನ ಮಾಡಿ ಯಾವ ಕವಿ ಭಾಳ ಮಾರ್ಮಿಕವಾಗಿ ಮಹಾಮೈಮನಾಗಿರುವಂಥ ಲಕ್ಷಾಣದ ಸಿದ್ಧಲಿಂಗ ಯೋಗಿಗಳವರ ಸಿದ್ಧಲಿಂಗೇಶ್ವರರ ಯಾವ ಮಹಾಪುರಾಣದ ದಿವ್ಯ ಚರಿತೆಯನ್ನು ಬರೆಯಲಿಕ್ಕೆ ನನಗೆ ಸ್ಫೂರ್ತಿಯನ್ನು ನೀಡಬೇಕು ಅಂತಂದರೆ ಗುರುವೇ ನಿನ್ನ ಆಶೀರ್ವಾದದ ಬಲ ಇರಬೇಕು ನಿನ್ನ ಕೃಪಾದೃಷ್ಟಿಯ ಬಲ ಇರಬೇಕು ಅಂದಾಗ ಮಾತ್ರ ಮಹಾ ಮಹಾತೇಜೋಸ್ವರೂಪನಾಗಿರುವಂಥ ಶ್ರೀ ಗುರು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಪುರಾಣವನ್ನು ಬರಿಬೇಕು ಅಂತಂದರೆ ನಿನ್ನ ಕೃಪಾದೃಷ್ಟಿ ಇರಬೇಕು ಅಂತೇಳಿ ಮೊದಲನೆಯ ಸ್ತುತಿಯೊಳಗ ಗುರುವಿನ ನಾಮಸ್ಮರಣೆಯನ್ನು ಮಾಡುತ್ತಾನ ಗುರುವಿನ ನಾಮಸ್ಮರಣೆಯನ್ನು ಅಂಥ ಗುರುವಿನ ನಾಮಸ್ಮರಣೆಯನ್ನ ಮಾಡಿ ಮುಂದೆ ಮಹಾಮಾತೆಯಾಗಿರುವಂಥ ಜಗದಂಬೆಯಾಗಿರುವಂಥ ಅನೇಕ ವಿದ್ಯಕ್ಕೆ ಅಧಿಪತಿಯಾಗಿರುವಂಥ ಮಹಾಸರಸ್ವತಿಯ ಧ್ಯಾನವನ್ನು ಮಾಡ್ತಾನೆ ನಮಸ್ತೆ ಶಾರದಾ ದೇವೀ ತ್ವಹಾಮಯಂ ತ್ವಹ ಮಹಿಂ ಚ ವಿಧ್ಯಾಂ ಚದೀಮಹೇ ಶಾರದಾ ಮಾತೆ ವಿದ್ಯಾ ವಿದ್ಯಾಧಿದವತೆ ಈ ಮಹಾಮಯಿಮನಾಗಿರುವಂತಹ ಲಕ್ಷಾಣದ ಶ್ರೀಗುರು ಸಿದ್ಧಲಿಂಗ ಮಹಾರಾಜರ ಪುರಾಣವನ್ನು ಬರೆಯಲಿಕ್ಕ ಸಿದ್ಧಲಿಂಗ ಮಹಾಶಿವಯೋಗಿಗಳವರ ಚರಿತ್ರೆಯನ್ನು ಬರೆಯಲಿಕ್ಕ ಸದಾ ನಿನ್ನ ಆಶೀರ್ವಾದದ ಬಲ ಬೇಕು ವಿದ್ಯಾಶಕ್ತಿಯ ಅಪಾರವಾಗಿರುವಂಥ ಅಧಿದೇವತೆಯಾಗಿರುವಂಥ ಸರಸ್ವತಿಯ ಅನುಗ್ರಹ ಆಗಬೇಕು ಅಂತೇಳಿ ಯಾವ ಸರಸ್ವತಿಯನ್ನು ನೆನಿತಾನೆ ಸರಸ್ವತಿಯನ್ನು ನೆನೆದು ಅಪಾರವಾಗಿರುವಂತಹ ತೇಜೋ ಸ್ವರೂಪನಾಗಿರುವಂತಹ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾನೆ ಪಾರ್ವತಿ ಪರಮೇಶ್ವರರ ಹರಗುರು ಚರಮೂರ್ತಿಗಳ ಅನೇಕ ಮಹಾತ್ಮರ ನಾಮಸ್ಮರಣೆಯನ್ನು ಮಾಡಿ ಈ ಪುರಾಣವನ್ನು ಬಹಳ ಮಾರ್ಮಿಕವಾಗಿ ಬರೀತಾರೆ ಅಚ್ಚಾವಹ ಲಾಣ ಲಿಂಗ ಮಹಾರಾಜರ ಪುರಾಣ ಈ ಪುರಾಣವನ್ನು ಭಾಮಿನಿಯ ಷಟ್ಪದಿಯೊಳಗ ಭೀಮದಾಸ ಕವಿ ಅಂತಕ್ಕಂತಹ ಕವಿಗಳವರು ಭಾಮಿನಿ ಷಟ್ಪದಿಯೊಳಗ ಅಪಾರವಾಗಿರುವಂತಹ ಶ್ರೀ ಗುರು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಪುರಾಣವನ್ನು ಬರೀತಾರೆ ಆ ಪುರಾಣದೊಳಗ ಅಪಾರವಾಗಿರುವಂಥ ಶಿವಶಕ್ತಿಯನ್ನು ನೆನೀತಾರೆ ಭಾಮಿನಿ ಷಟ್ಪದಿ ನೋಡ್ರಿ ನೀವೆಲ್ಲ ಕೇಳಿರ್ಬೋದು ವಿದ್ಯಾವಂತರದಿರಿ ವಾರ್ಧಿಕ ಷಟ್ಪದಿ ಅನ್ನೋದು ಕೇಳಿರಿ ಭಾಮಿನಿ ಷಟ್ಪದಿ ಅನ್ನೋದು ಕೇಳಿರಿ ತ್ರಿಪದಿ ಅಂತ ಕೇಳಿರಿ ಯಾಕ ಒಂದು ಶಬ್ದದ ಹಿಂದೆ ಅನಂತ ಅರ್ಥಗಳಿರ್ತಾವೆ ಒಂದು ಶಬ್ದದಿಂದ ಅನಂತ ಅರ್ಥಗಳಿರ್ತಾವೆ ಭಾಮಿನಿ ಷಟ್ಪದಿ ಅಂತ ಎದಕಂದ್ರು ಭಾಮಿನಿಯ ಷಟ್ಪದಿಯೊಳಗ ಶರಣರು ಎಂಥ ತತ್ವಗಳನ್ನು ಲೀಲೆಗಳನ್ನು ಪುರಾಣವನ್ನು ಬರೀತಾರೆ ಅಂತಂದರೆ ಭಾಮಿನಿ ಷಟ್ಪದಿ ಅನ್ನೋದಕ್ಕೆ ಬಹಳ ಅರ್ಥ ಅದ ಸುಮ್ಮನೆ ಅಲ್ಲ ಏನಾದರೂ ಒಂದು ಶಕ್ತಿ ಇರ್ತದ ಒಂದು ಇಂದ ಹಾಗೆ ಇರುವಂಥ ಭಾಮಿನಿ ಷಟ್ಪದಿಯೊಳಗೆ ಈ ಪುರಾಣವನ್ನು ಬರೀತಾರ ಬಾಮಿನಿ ಷಟ್ಪದಿ ಅಂತ ಯಾಕೆ ಹೆಸರು ಬಂತು ಒಂದು ಸಲ ಏಯ್ ವಾಚಸ್ಪತಿ ಅಂತಕ್ಕಂತಹ ದಿವ್ಯಜ್ಞಾನಿಗಳು ಅಪಾರವಾಗಿರುವಂಥ ಗ್ರಂಥವನ್ನು ಬರೆದು ಲೋಕಕ್ಕಾಗಿ ಅನೇಕ ಜ್ಞಾನದ ಬೆಳಕನ್ನು ನೀಡಿರುವಂತಹ ಅಪಾರವಾಗಿರುವಂಥ ವಾಚಸ್ಪತಿ ಅಂತಕ್ಕಂಥಾತ ಅನೇಕ ಗ್ರಂಥಗಳನ್ನು ಬರೆದಿದ್ದ ಬಾಲ್ಯ ವ್ಯವಸ್ಥೆಯೊಳಗೆ ಇರುವಾಗಲೇ ಜ್ಞಾನಿಯಾಗಿದ್ದ ಅಂಥ ಜ್ಞಾನಿಯಾಗಿರುವಂತಹ ವಾಚಸ್ಪತಿ ಯಾವಾಗಲೂ ಅನೇಕ ಗ್ರಂಥಗಳನ್ನು ಬರೆದು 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 ಅಪಾರವಾಗಿರುವಂತಹ ಗ್ರಂಥಗಳನ್ನು ರಚನೆ ಮಾಡುತ್ತಿದ್ದ ಬಾಲ್ಯ ವ್ಯವಸ್ಥೆಯಿಂದ ಹಿಡ್ಕೊಂಡು ಆತನು ನಿತ್ಯ ಗ್ರಂಥವನ್ನೇ ರಚನೆ ಮಾಡುವ ಆತನ ಕಾಯಕ ಆಗಿತ್ತು ಆತನ ಹೆಸರೇನು ವಾಚಸ್ಪತಿ ಆತನ ಹೆಸರು ವಾಚಸ್ಪತಿ ಹೀಗೆ ಬಾಲ್ಯ ವ್ಯವಸ್ಥೆಯಿಂದ ಹಿಡ್ಕೊಂಡು ಅನೇಕ ಗ್ರಂಥಗಳನ್ನು ಬರೆಯಲಿ ಕತ್ತಿದ ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ ದಿನಗಳು ಉರುಳಿದವು ವರ್ಷಗಳು ಉರುಳಿದವು ಬಾಲ್ಯ ವ್ಯವಸ್ಥೆಯಿಂದ ಗೊತ್ತಾಗಲಾರದ ಹಾಗೆ ಯೌವನಕ್ಕೆ ಬಂದ ವರ್ಷಗಳು ಹೀಗೆಲ್ಲ ವರ್ಷಗಳ ಉರುಳಿದ ತದನಂತರ ವಾಚಸ್ಪತಿ ಇಪ್ಪತ್ತೆರಡು ವರ್ಷದ ಎಷ್ಟು ವರ್ಷವಾದ ಇಪ್ಪತ್ತೆರಡು ವರ್ಷ ಮನೆಯೊಳಗೆ ಇರೋದು ಅಡದಿರುವಂಥ ತಾಯಿ ಮಗನ ಬೆಳವಣಿಗೆಯನ್ನು ನಿತ್ಯ ನಿತ್ಯ ನೋಡಾಕತ್ತಿದಳು ಇಪ್ಪತ್ತೆರಡು ವರ್ಷ ಪ್ರಾಯಕ್ಕೆ ಬಂದಾನ ವಾಚಸ್ಪತಿ ಅವನಿಗೆ ಮದುವೆಯನ್ನು ಮಾಡಬೇಕು ಸಂಸಾರದ ಭಾರವನ್ನು ಒರೆಸಬೇಕು ಮುಪ್ಪಾನ ಸ್ಥಿತಿಗೆ ಬಂದೀನಿ ಮಮ್ಮಕ್ಕಳ ಜೊತೆ ಕಾಲವನ್ನು ಕಳಿಬೇಕು ಮಗನಿಗೆ ಮದುವೆಯನ್ನು ಮಾಡಿ ನನ್ನ ವಂಶ ವೃಕ್ಷ ಉದ್ಧಾರ ಆಗಬೇಕು ಅನ್ನುವ ಹಂಬಲವನ್ನು ಇಟ್ಟುಕೊಂಡಾದ ಯಾರ ತಾಯಿ ವಾಚಸ್ಪತಿಯ ತಾಯಿ ವಾಚಸ್ಪತಿಯ ತಾಯಿ ಹಂಬಲವನ್ನು ಇಟ್ಟುಕೊಂಡು ಮಗುವಾಗಿರುವಂಥ ತನ್ನ ಮಗನಾಗಿರುವಂಥ ವಾಚಸ್ಪತಿಗೆ ಕೇಳ್ತಾಳೆ ಏನಪ್ಪಾ ನಿನಗೆ ಮದುವೆಯನ್ನು ಮಾಡಬೇಕು ಅಂತ ನಾನು ಒಳ್ಳೆಯ ಕನ್ನೆಯನ್ನು ನೋಡಲಿಕ್ಕತ್ತೀನಿ ನಿನಗೆ ಮದುವೆ ಮಾಡಬೇಕು ನಿನ್ನನ್ನು ಸಂಸಾರಕ್ಕೆ ಹಚ್ಚಬೇಕು ಅಂತೇಳಿ ಮದುವೆಯನ್ನು ಮಾಡುವುದಕ್ಕಾಗಿ ಒಳ್ಳೆಯ ಕನ್ನೆಯನ್ನು ನೋಡಲಿಕ್ಕೆ ಕತ್ತೀನಿ ಅಂದ ತಕ್ಷಣ ವಾಚಸ್ಪತಿ ಅಂದ ಮದುವೆ ಅಂದ್ರೆ ಏನು ಅಮ್ಮ ಅಂದವ ಮದುವೆ ಅಂದ್ರೆ ಏನು ಸಂಸಾರ ಅಂದ್ರ ಏನು ಅಲ್ಲಪ್ಪ ಇಪ್ಪತ್ತೆರಡು ವರ್ಷ ಪ್ರಾಯಕ್ಕೆ ಬಂದಿ ಮದುವೆ ಅಂದ್ರೆ ಏನಂತಿ ಮದುವೆ ಅಂತಂದರೆ ಒಳ್ಳೆಯ ಉತ್ತಮ ವರನೆಗೆ ಉತ್ತಮವಾಗಿರುವಂಥ ಕಣ್ಣೆಯನ್ನು ತೆಗೆದು ಮದುವೆಯನ್ನು ಮಾಡಿ ಸತಿಪತಿಗಳು ಒಂದಾಗಿ ನಮ್ಮ ಮನೆತನದ ವಂಶ ವೃಕ್ಷ ಬೆಳಿಬೇಕಪ್ಪ ಅದಕ್ಕೆ ನಿನಗೆ ಒಳ್ಳೆಯ ಮದುವೆಯನ್ನು ಒಳ್ಳೆಯ ವಧುವನ್ನು ತೆಗೆದು ಮದುವೆಯನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡಾಕತ್ತೀನಿ ಅಂತದ ತಾಯಿ ಹಂಗಂದ ತಕ್ಷಣ ವಾಚಸ್ಪತಿಯಾಗಿರುವಂಥ ಜ್ಞಾನಿ ಅವ ತನ್ನ ಜ್ಞಾನದೊಳಗೆ ಅನೇಕ ಗ್ರಂಥಗಳನ್ನು ಬರಿತಿದ್ನಲ್ಲ ಅಮ್ಮ ನಿನಗೆ ಹೆಂಗೆ ತಿಳಿತದ ಹಂಗೆ ಮಾಡು ನಿನಗೆ ಏನು ತಿಳಿತದ ಅದನ್ನು ಮಾಡುವಂದ ಮತ್ತೆ ಜ್ಞಾನದೊಳಗೆ ಅನೇಕ ಗ್ರಂಥಗಳನ್ನು ರಚನೆ ಮಾಡಾಕತ್ತಿದ್ದ ತಾನಾತು ತನ್ನ ಜ್ಞಾನ ಆಯಿತು ತಾನಾತು ತನ್ನ ಅಪಾರವಾಗಿರುವಂಥ ದಿವ್ಯ ಜ್ಞಾನದೊಳಗೆ ಇರುವಂತಹ ಮಗನ ಅಪ್ಪಣೆ ಸಿಕ್ಕದ ಅಂತ ತಾಯಿ ಒಳ್ಳೆಯ ಕನ್ನೆಯನ್ನು ನೋಡ್ತಾಳೆ ಒಳ್ಳೆಯ ವಧುವಿಯನ್ನು ವಧುವನ್ನು ನೋಡಿ ಒಳ್ಳೆಯ ಸಂಭ್ರಮದಿಂದ ಮನೆಯನ್ನ ತಳಿರು ತೋರಣಗಳಿಂದ ಅಲಂಕಾರ ಮಾಡಿ ಮಗನ ಮದುವೆಯ ಸಂಭ್ರಮವನ್ನು ಆನಂದಪೂರ್ವಕವಾಗಿ ಮಾಡಬೇಕು ಅಂತ ಅನೇಕ ಅಂಬಲವನ್ನಿಟ್ಟುಕೊಂಡು ತಾಯಿ ಮನೆಯನ್ನೆಲ್ಲ ತಳಿರು ತೋರಣಗಳಿಂದ ಅಲಂಕಾರ ಮಾಡ್ಯಾಳ ಬಂಧು ಬಾಂಧವರಿಗೆ ಸಿಹಿಯ ವಿಷಯವನ್ನು ತಿಳಿಸ್ಯಾಳ ಅಪಾರವಾಗಿರುವಂಥ ಮದುವೆಯ ಸಂಭ್ರಮ ಮನೆಯ ತುಂಬ ಬಂಧು ಬಾಂಧವರೆಲ್ಲ ತುಂಬಿ ತುಳುಕಲಿಕ್ಕತ್ಯಾರ ವಾಚಸ್ಪತಿಯ ಮಾತ್ರ ತಾನಾತು ತನ್ನ ಜ್ಞಾನದೊಳಗ ಇದ್ದ ಆತನಿಗೆ ಅಂತರಂಗದೊಳಗೆ ಸದಾ ಜ್ಞಾನವೇ ತುಂಬಿತ್ತು ಬಹಿರಂಗದೊಳಗ ಏನು ನಡೀತದ ಅಂತ ಒಟ್ಟ ಗೊತ್ತಿದ್ದಿಲ್ಲ ಜ್ಞಾನಿಯಾಗಿರುವಂಥ ವಾಚಸ್ಪತಿಗೆ ಹೀಗೆ ಬಂದು ಬಳಗದವರೆಲ್ಲ ಜ್ಞಾನದೊಳಗೆ ತೊಡಗಿರುವಂತಹ ಯಾವ ವಾಚಸ್ಪತಿಗೆ ಸಂಭ್ರಮದಿಂದ ವೈಭವದಿಂದ ವಧುವನ್ನು ಕರೆದುಕೊಂಡು ಬಂದು ಶುಭ ಸಮಾರಂಭದೊಳಗ ಮದುವೆಯನ್ನು ಮಾಡಿ ಆನಂದದಿಂದ ಎಲ್ಲರೂ ಕೂಡ ತಮ್ಮ ಕಣ್ಣುಗಳನ್ನು ತುಂಬಿಸಿಕೊಂಡರು ಅಂತರಂಗದೊಳಗೆ ಮಾತ್ರ ಜ್ಞಾನಿಯಾಗಿರುವಂತಹ ವಾಚಸ್ಪತಿ ಆ ಜ್ಞಾನದೊಳಗನೆ ತೊಡಗಿದ್ದ ಬಹಿರಂಗದೊಳಗ ಆಗಿರುವಂಥ ಮದುವೆಯ ಜ್ಞಾನಕ್ಕೆ ಅವನಿಗೆ ಇದ್ದೇ ಇಲ್ಲ ಹೀಗೆಲ್ಲ ಬಂಧು ಬಾಂಧವರಿಗೆ ಜ್ಞಾನದಾಗಿರುವಂಥ ವಾಚಸ್ಪತಿಗೆ ಮದುವೆಯಾಯಿತು ಮದುವೆಯಾದ ಮೊದಲ ದಿನವೇ ಆ ಮಡದಿಯನ್ನು ವಾಚಸ್ಪತಿಯ ಮಡದಿಯನ್ನು ಮನೆಗೆ ಕರೆಕೊಂಡು ಬರುತ್ತಾರೆ ಮನೆಗೆ ಕರೆದುಕೊಂಡು ಬಂದ ಪತಿಯ ಕೋಣಿಗೆ ಸತಿಯನ್ನ ಕಳಿಸುವ ಸಮಯದೊಳಗ ಅನೇಕ ಭಾವನೆಗಳನ್ನು ಒತ್ತುಕೊಂಡು ಬಂದಿರುವಂಥ ವಾಚಸ್ಪತಿಯ ಹೆಂಡತಿ ವಾಚಸ್ಪತಿಯ ಹೆಂಡತಿ ಪತಿಯ ಕೋಣೆಗೆ ಮೊದಲ ದಿನವೇ ಪ್ರವೇಶ ಮಾಡ್ತಾಳ ಗಂಡನಲ್ಲಿ ಏನಾದರೂ ಹಾವ ಭಾವ ತೇಜಸ್ಸುಗಳು ಕಾಣ್ತಾವ ಅಂತ ಹಂಬಲವನ್ನು ಒತ್ತುಕೊಂಡು ಪತಿಯ ಕೋಣೆಯೊಳಗೆ ಸತಿಯಾಗಿರುವಂತಾಕಿ ಹೋಗುತ್ತಾಳ ಜ್ಞಾನಿಯಾಗಿರುವಂಥ ವಾಚಸ್ಪತಿ ಅಂತರಂಗದೊಳಗ ಅನೇಕ ಜ್ಞಾನವನ್ನೇ ತುಂಬಿಕೊಂಡು ಗ್ರಂಥ ರಚನೆಯೊಳಗ ಇದ್ದ ಜ್ಞಾನದೊಳಗ ಇದ್ದ ಹೆಂಡತಿಯ ಮನೋಭಾವನೆಗೆ ವರ್ತನೆ ಮಾಡಲಿಲ್ಲ ತಾನಾತು ತನ್ನ ಜ್ಞಾನದೊಳಗೆ ತೊಡಗಿದ ಹೆಂಡತಿಗೆ ಮುಜುಗರ ಆಯಿತು ವಾಚಸ್ಪತಿಯ ಹೆಂಡತಿಗೆ ಮುಜುಗರ ಆಯಿತು ಅನೇಕ ಭಾವನೆಗಳನ್ನು ಹೊತ್ತುಕೊಂಡು ಪತಿಯ ಕೋಣೆಯೊಳಗೆ ಬಂದ್ರೆ ಪತಿ ಜ್ಞಾನದೊಳಗ ದಾನಲ್ಲ ಅಂತೇಳಿ ತಾನಾಯಿತು ಹೀಗೆ ಇರುವಂತ ಗಂಡನನ್ನ ನೋಡಿದಳು ಮನಸ್ಸಿನೊಳಗ ದುಃಖವನ್ನು ಸಹಿಸಿಕೊಂಡಳು ಮನಸ್ಸು ಗಟ್ಟಿ ಮಾಡ್ತಾಳ ಮದುವೆ ಆದ ಮ್ಯಾಲೆ ಪತಿನೇ ನನಗೆ ಮಹಾ ಸ್ವರೂಪ ಒಂದು ಸಲ ಹೆಣ್ಣಿಗೆ ಮದುವೆ ಆಯಿತು ಅಂತಂದರೆ ಆತನೇ ನನಗೆ ಸರ್ವಸ್ವ ಅಂತ ಹೇಳಿ ಪತಿಯನ್ನೇ ನಂಬಿ ಆಯಿತು ನನ್ನ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿ ಆ ಹೆಣ್ಣು ಮಗಳು ಪತಿಯ ಸೇವೆಯನ್ನು ಮಾಡಲಿಕ್ಕತ್ತಿದಳು ಮನೆಯೊಳಗಿರುವಂಥ ಸೇವೆಯನ್ನು ಮಾಡಲಿಕ್ಕತ್ತಿದಳು ಇತ್ತ ಜ್ಞಾನಿಯಾಗಿರುವಂಥ ವಾಚಸ್ಪತಿ ತಾನಾಯಿತು ತನ್ನ ಜ್ಞಾನ ಆಯಿತು ತನ್ನ ಗ್ರಂಥ ಆಯಿತು ತನ್ನದೇ ಲೋಕದೊಳಗ ದಿನಗಳು ಉರುಳಿದವು ತಿಂಗಳ ವರ್ಷ ಅನೇಕ ವರ್ಷಗಳು ಉರುಳಿದವು ವರ್ಷಗಳು ಉರುಳಿದರೂ ಕೂಡ ಅಂತರಂಗದೊಳಗ ಧ್ಯಾನದೊಳಗನ ಇದ್ದ ಬಹಿರಂಗದ ಬದುಕಿಗೆ ಬಂದೇ ಇದ್ದಿಲ್ಲ ವಾಚಸ್ಪತಿ ಹೀಗೆ ದಿನಗಳ ಕಳೆದ ನಂತರ ಆಯಿತು ಅಂತೇಳಿ ಪತಿಯ ಸೇವೆ ಮಾಡುವುದೇ ನನ್ನ ಅದ್ಯ ಕರ್ತವ್ಯ ಅಂತೇಳಿ ಸತಿ ಅನೇಕ ವರ್ಷಗಳ ಪರ್ಯಂತರ ಸೇವೆಯನ್ನು ಮಾಡಲಿಕ್ಕತ್ತಾಳ ಒಂದು ಅಲ್ಲ ಅನೇಕ ವರ್ಷಗಳು ಅನೇಕ ವರ್ಷಗಳಾದ ತದನಂತರ ವಾಚಸ್ಪತಿ ಗ್ರಂಥವನ್ನು ಬರಿತಿದ್ದ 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 ಬರೆಯುವಂಥ ಸಮಯದೊಳಗ ದೀಪವನ್ನು ಇಟ್ಟುಕೊಂಡಿದ್ದ ದೀಪದ ಮ್ಯಾಲೆ ಯಾವುದೋ ಒಂದು ಗುಂಗಾಡಿಯ ಹುಳ ಬಂದು ದೀಪದ ಮ್ಯಾಲೆ ಕುಂದುರಿತು ದೀಪ ಶಾಂತಾತು ದೀಪ ಶಾಂತ ಆದ ತಕ್ಷಣ ಅವಾಗ ಈ ದೃಶ್ಯವನ್ನು ಸತಿಯಾಗಿರುವಂತಹ ವಾಚಸ್ಪತಿಯ ಸತಿ ನೋಡಿದಳು ಅಯ್ಯೋ ಪತಿದೇವ ಏನೋ ಗ್ರಂಥವನ್ನು ಬರೆಯುತ್ತಿರುವ ಸಮಯದೊಳಗ ಆ ದೀಪದ ಮೇಲೆ ಹುಳ ಕುಂತು ದೀಪ ನಂದ್ಯದ ಮತ್ತೊಂದು ದೀಪವನ್ನು ಹಚ್ಚಿಕೊಂಡು ಪತಿಗೆ ಬೆಳಕನ್ನು ಮಾಡಬೇಕು ಗ್ರಂಥಕ್ಕೆ ಸಹಾಯವನ್ನು ಮಾಡಬೇಕು ಅಂತೇಳಿ ಹೆಣ್ಣು ಮಗಳು ಮತ್ತೊಂದು ದೀಪವನ್ನು ಹಚ್ಚಿಕೊಂಡು ತೆಗೆದುಕೊಂಡು ಹೋಗಿ ಯಾವ ಗ್ರಂಥದ ಮುಂದೆ ಇಡುವಂಥ ಸಂದರ್ಭದೊಳಗೆ ದೀಪದ ಜೊತೆ ನೆರಳು ಆ ಗ್ರಂಥದ ಮೇಲೆ ಬಿತ್ತು ದೀಪದ ಜೊತೆ ಆ ಹೆಣ್ಣು ಮಗಳ ನೆರಳು ಗ್ರಂಥದ ಮ್ಯಾಲೆ ಬಿತ್ತು ಅವಾಗ ಆತ ಅಂತರಂಗದಿಂದ ಬಹಿರಂಗಕ್ಕೆ ಬಂದ ನೋಡ್ತಾನ ಮೆಕ್ಕ ಮ್ಯಾಲೆತ್ತಿ ನೋಡಿದ ಯಾರು ವಾಚಸ್ಪತಿ ಹಿಂಗ ನೋಡಿದ ಅವಾಗ ಕೇಳ್ತಾನ ಯಾರು ನೀ ಹೆಂಡತಿಗೆ ಕೇಳಿದ ಯಾರು ನೀ ಅಂದ ತಕ್ಷಣ ಆ ಹೆಣ್ಣು ಮಗಳಂತಾಳ ಅಲ್ರಿ ನಿಮ್ಮ ಸತಿ ನಿಮ್ಮ ಧರ್ಮಪತ್ನಿ ನಿಮ್ಮ ಕೈ ಹಿಡಿದಿರುವಂತ ಅರ್ಧಾಂಗಿ ಹಾಂ ನನಗೆ ಮದುವೆ ಆಗ್ಯದ ವಾಚಸ್ಪತಿ ಅಂತಾನ ನನಗೆ ಮದುವೆ ಆಗ್ಯದ ಮದುವೆ ಆಗ್ಯದ ಹಾಗಾದರೆ ನನಗೆ ಮದುವೆಯಾಗಿ ಇಷ್ಟು ವರ್ಷ ನನ್ನನ್ನೇ ನಂಬಿ ನೀನು ಹೀಗೆ ಬದುಕಿ ಹೌದ್ರಿ ಮದುವೆಯಾದ ದಿನದಿಂದ ಹಿಡ್ಕೊಂಡು ನಿನ್ನ ಸೇವೆಯನ್ನು ಮಾಡಿ ನಾನು ಪುನೀತಳಾಗಬೇಕು ಅಂತೇಳಿ ನಿನ್ನ ಪತಿಯ ಸೇವೆಯೊಳಗನೆ ನಾನು ನಿರತಳಾಗಿನಿ ಎಂದಾಗ ಅಷ್ಟೊತ್ತಿಗೆ ವಾಚಸ್ಪತಿಗೆ ಎಂಬತ್ತು ವರ್ಷ ದಾಟಿದ್ದು ವಾಚಸ್ಪತಿ ಹೆಂಡತಿಗೆ ಅರುವತ್ತು ವರ್ಷಗಳ ಪರ್ಯಂತರ ದಾಟಿ ಹೋಗಿಬಿಟ್ಟಿತ್ತು ಮುಪ್ಪಾನ ಸ್ಥಿತಿಯೊಳಗೆ ಬಂದಿತ್ತು ಅವಾಗ ನೋಡಿದ ಅಲ್ಲ ಇಷ್ಟು ವರ್ಷ ಪತಿಯ ಮ್ಯಾಲೆ ವಿಶ್ವಾಸವನ್ನಿಟ್ಟು ಇಂಥ ಸೇವೆಯನ್ನು ಮಾಡಿ ಎಂದ ಬಳಿಕ ನಿನಗೆ ಏನಾದರೂ ಕಾಣಿಕೆಯನ್ನು ಕೊಡಬೇಕಲ್ಲ ನಾ ಏನಾದರೂ ಕಾಣಿಕೆಯನ್ನು ಕೊಡಬೇಕಲ್ಲ ಪತಿಯಂತ ನೀ ಸ್ವೀಕಾರ ಮಾಡಿ ನನ್ನ ಅರ್ಧಾಂಗಿಯಾಗಿ ನೀ ಸೇವೆಯನ್ನು ಮಾಡಿ ಕರೆ ನಿನಗೆ ಏನಾದರೂ ಕೊಡಲೇಬೇಕಲ್ಲ ನಾ ಹಾಗಾದರೆ ನನ್ನಿಂದ ಕೊಡಲಿಕ್ಕೆ ನಿನಗೆ ಏನಾಗ್ತದೆ ಈಗ ನಾನು ಮಕ್ಕಳ ಸಂತಾನ ಭಾಗ್ಯ ಕೊಡಬೇಕಂದ್ರೆ ಆ ಯೋಗ ನನ್ನಲ್ಲಿ ಇಲ್ಲ ಪಡೆಯುವಂಥ ಯೋಗ ನಿನ್ನಲ್ಲಿ ಇಲ್ಲ ಪಡೆಯುವಂಥ ಯೋಗ ನಿನ್ನಲ್ಲಿ ಇಲ್ಲ ಹಾಗಾಗಿ ಇಷ್ಟು ವರ್ಷ ನೀ ಏನು ಪತಿಯ ಮ್ಯಾಲೆ ಶ್ರದ್ಧೆಯನ್ನು ಇಟ್ಟು ಸೇವಾ ಮಾಡಿ ಎಂದ ಬಳಿಕ ಸೂರ್ಯ ಚಂದ್ರ ಇರುವಲ್ಲಿವರೆಗೂ ಕೂಡ ಅಪಾರವಾಗಿರುವಂಥ ನೆನಪು ಬರುವ ಹಾಗೆ ಎಂಥ ಬಿರುದುಗಳನ್ನು ಕೊಡ್ತೀನಿ ಅಂತಂದರೆ ಆ ವಾಚಸ್ಪತಿ ಅಂತಾನ ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ರಚನೆ ಮಾಡಿ ಜಗತ್ತಿನ ಉದ್ಧಾರಕ್ಕಾಗಿ ಅನೇಕ ಗ್ರಂಥಗಳು ರಚನೆ ಆಗ್ಯಾವ ಕರೆ ಈ ಗ್ರಂಥಕ್ಕೆ ಎಂತಹ ಹೆಸರನ್ನ ಬಿರುದನ್ನ ಕೊಡ್ತೀನಿ ಅಂತಂದ್ರೆ ಈ ಹೆಸರು ಏನಪ್ಪಾ ಅಂತಂದ್ರೆ ಈ ಗ್ರಂಥಕ್ಕ ಹೆಸರು ಯಾವ್ದು ಇಡೋಣ ಅಂತಂದ್ರೆ ಭಾಮಿನಿ ಷಟ್ಪದಿ ಅಂತ ಗ್ರಂಥಕ್ಕ ಬಿರುದನ್ನ ಕೊಡ್ತಾನ ವಾಚಸ್ಪತಿ ಭಾಮಿನಿ ಷಟ್ಪದಿ ಭಾಮಿನಿ ಅಂದ್ರ ಅರ್ಧಾಂಗಿ ಷಟ್ಪದಿ ಅಂದ್ರ ಅರುವತ್ತು ವರ್ಷಗಳ ಪರ್ಯಂತರವಾಗಿ ಪತಿಯ ಸೇವೆಯಲ್ಲಿ ನಿರತಳಾಗಿ ಸೇವೆಯನ್ನು ಮಾಡಿದ್ದಕ್ಕನ ವಾಚಸ್ಪತಿ ಆ ಗ್ರಂಥಕ್ಕ ಹೆಸರನ್ನು ಕೊಡ್ತಾನ ಭಾಮಿನಿ ಷಟ್ಪದಿ ಅಂತ ಆ ಗ್ರಂಥದ ಹೆಸರಿನೊಳಗ ಸಾರವನ್ನು ಸಾರತಾನ ಇದು ಶಂಕರಾಚಾರ್ಯರ ಪುರಾಣದೊಳಗ ಉಲ್ಲೇಖವಾಗುತ್ತದೆ ಹಾಗಾಗಿ ಒಂದು ಶಬ್ದಕ್ಕ ಅರ್ಥ ಬರಬೇಕು ಅಂತಂದ್ರೆ ಇಂದು ಒಂದು ಶಬ್ದದ ಹಿಂದೆ ಇತಿಹಾಸ ಅಡಗಿರುತ್ತ ಒಂದು ಶಕ್ತಿ ಇರ್ತದ ಹಾಗಾಗಿ ನಮೂ ಬ್ಯಾರೆ ಗುರು ಲಘು ಇವೆಲ್ಲ ಆರು ಷಟ್ಪದಿಯನ್ನು ಆರು ಸಾಲುಗಳ ಸೇರಿ ಈ ಷಟ್ಪದಿ ಆದರೆ ಭಾಮಿನಿ ಷಟ್ಪದಿ ಎನ್ನುವುದಕ್ಕೆ ವಾಚಸ್ಪತಿ ಕೊಟ್ಟಿರುವ ವಿಚಾರ ಏನು ಅಂತಂದರೆ ಅರುವತ್ತು ವರ್ಷಗಳ ಪರ್ಯಂತರವಾಗಿ ನಿತ್ಯ ಪತಿಯ ಸೇವೆಯಲ್ಲಿ ಪಾಲ್ಗೊಂಡಿರುವಂಥ ಸತಿಗೆ ಆ ಗ್ರಂಥವನ್ನು ಸಮರ್ಪಣೆ ಮಾಡ್ತಾನ ಅದುವೇ ಭಾಮಿನಿ ಷಟ್ಪದಿ ಅಂತ ಅಂಥ ಬಾಮಿ ಷಟ್ಪದಿಯ ಹೆಸರಿನೊಳಗ ಅಪಾರವಾಗಿರುವಂತಹ ಈ ಗ್ರಂಥವನ್ನ ಬರಿತಾನೆ ಭೀಮದಾಸ ಕವಿ ಭೀಮದಾಸ ಕವಿ ಹೀಗಾಗಿ ಯಾಕಂತಂದ್ರೆ ಬರೀ ಪುರಾಣ ಕೇಳೋದ್ರ ಜೊತೆಗೆ ಇತಿಹಾಸದ ಹಿನ್ನೆಲೆ ಗೊತ್ತಾಗಬೇಕು ಇತಿಹಾಸದ ಹಿನ್ನೆಲೆ ಗೊತ್ತಾದಾಗ ಮಾತ್ರ ಈ ಪುರಾಣದ ತತ್ವ ತಿಳಿತದ ಭೀಮದಾಸ ಕವಿ ಬರಿಬೇಕಾಗಿತ್ತು ಅಂದ್ರೆ ಇಂತಹ ಪವಿತ್ರವಾಗಿರುವಂತಹ ಅಪಾರವಾಗಿರುವಂತಹ ಮಹಿಮೆಯೊಳಗ ಇಂಥ ಲೀಲೆಗಳು ಗೊತ್ತಾಗುತ್ತದಲ್ಲ ಅದಕ್ಕೆ ಈ ಗ್ರಂಥಕ್ಕೆ ಭಾಮಿನಿ ಷಟ್ಪದಿ ಅಂತ ಆ ತ್ರಿಪದಿಯೊಳಗೆ ಬರೀತಾನ ಆಚೆ ವಿಚಾರವನ್ನು ಗವಾಯಿಗಳವರು ಒಂದು ಸಂಗೀತ ಸುದೇ ಆದ ತದನಂತರ ನೋಡುವಂಥವರಾಗೋಣ